Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಟನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದೂ ಕುಕ್ಕರಲ್ಲೇ ಜಸ್ಟ್ ಒಂದು ಹದಿನೈದು ನಿಮಿಷಕ್ಕೇ ಆಗಿಬಿಡುತ್ತೆ. ಬಟ್ ಕುಕ್ಕರಲ್ಲೇ ಸಿಂಪಲ್ಲಾಗಿ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿರುತ್ತೆ. ಸೇಮ್ ನಾವು ಔಟ್ಸೈಡ್ ಯಾವ ಥರ ಮಟನ್ ಬಿರಿಯಾನಿ ಇರುತ್ತೋ ಅದೇ ರೀತಿಯೇ ಇರುತ್ತೆ. ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ನಾನು ಮಟನ್ನ ತೊಗೊಂಡಿದ್ದೀನಿ. ಅದನ್ನು ಕಂಪ್ಲೀಟಾಗಿ ವಾಶ್ ಮಾಡಿಬಿಟ್ಟು ನೀರೆಲ್ಲ ಫುಲ್ ಸ್ಟ್ರೈನ್ ಮಾಡಿ ಇಟ್ಕೊಂಡಿರಬೇಕು. ಈಗ ಅದೇ ಬೌಲ್ಗೇ ಆ ಮಟನ್ ತೊಗೊಂಡಿರ್ತೀವಲ್ಲ, ಅದಕ್ಕೇ ಒಂದು ಸ್ಪೂನಷ್ಟು ಸಾಲ್ಟು, ಹಾಗೆ ಇದಕ್ಕೇ ಶುಂಠಿ ಬೆಳ್ಳುಳ್ಳಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೋಬೇಕು. ಹಾಗೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಹಾಗೆ ಒಂದೂವರೆ ಸ್ಪೂನಷ್ಟು ಇದಕ್ಕೆ ಧನಿಯಾ ಪುಡಿನ ಸೇರಿಸ್ಕೋಬೇಕು. ಹಾಗೆ ಇದರ ಜೊತೆಗೇ ಇದರ ಜೊತೆಗೇ ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ಕೋಬೇಕು. ಹಾಗೆ ಚಿಲ್ಲಿ ಪೌಡರು ಫಸ್ಟ್ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಇದರ ಜೊತೆಗೇ ಒಂದು ಅರ್ಧ ಹೋಳು ನಿಂಬೆ ರಸ ಸೇರಿಸ್ಕೊಳ್ಳೋಣ. ಇಲ್ಲಿ ನಿಂಬೆ ರಸ ಇಲ್ಲ ಅಂತಂದರೆ ನೀವು ಒಂದು ಸ್ಪೂನಷ್ಟು ವಿನಿಗರ್ನ ಹಾಕ್ಕೋಬೋದು. ಈ ಥರ ವಿನಿಗರ್ ಆದರೂ ಲೆಮನ್ ಆದರೂ ಸೇರಿಸೋದ್ರಿಂದ ಈ ಮಟನ್ ಏನಿದೆ ಅದು ಸ್ವಲ್ಪ ಜ್ಯೂಸಿಯಾಗಿ ಆಗೋಕ್ಕೆ ಅಷ್ಟೇ ಇದು. ಹಾಗೆ ಒಂದು ಸ್ಪೂನಷ್ಟು ಇದಕ್ಕೆ ಜೀರಿಗೆ ಪೌಡರ್, ಹಾಗೆ ಇದರ ಜೊತೆಗೇ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಸೇರಿಸ್ಕೊಂಡು ಒಂದು ಕಪ್ಪಷ್ಟು ಮೊಸರನ್ನ ಹಾಕ್ಕೊಬಿಟ್ಟು ಇದರ ಜೊತೆಗೇ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಸಹ ಕಟ್ ಮಾಡಿ ಹಾಕ್ಕೋಬೇಕು. ಹಾಗೆ ನಾವು ಮೊದಲೇ ಚಿಲ್ಲಿ ಪೌಡರ್ ಹಾಕಿರ್ತೀವಿ, ಮತ್ತೇನು ಇವಾಗ ಹಸಿಮೆಣ್ಸಿನ್ಕಾಯಿ ಸೇರಿಸ್ತಿದ್ದೀವಿ. ನಾವು ಚಿಲ್ಲಿ ಪೌಡರ್ ಹಾಕಬೇಕಾದ್ರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಬೇಕಾದ್ರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ಆಮೇಲೆ ಬೇಕಿದ್ರೆ. ಒಂದೇ ಸಲ ಜಾಸ್ತಿ ಹಾಕೋಕ್ಕಿಂತ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳೋದು ತುಂಬಾ ಬೆಸ್ಟು. ಈಗ ಇದನ್ನೆಲ್ಲ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಕಿದಂಥ ಸ್ಪೈಸಸ್ ಎಲ್ಲ ಮಟನ್ಗೆ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿ ಕೈಯಲ್ಲೇ ಮ್ಯಾರಿನೇಟ್ ಮಾಡಿಬಿಟ್ಟು ಇದನ್ನು ಒನ್ ಅವರ್ ಸರಿ ಇಟ್ಕೋಬೇಕು. ನಿಮಗೇನೋ ಟೈಮ್ ಇಲ್ಲ ಅಂತಂದರೆ ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡ್ಕೋಬೋದು. ಈಗ ಒನ್ ಅವರ್ ಆದಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಇದಕ್ಕೆ ಮೂರು ಟೇಬಲ್ ಸ್ಪೂನ್ನ ತುಪ್ಪ ಸೇರಿಸ್ಕೊತಿದ್ದೀನಿ. ಹಾಗೆ ಇದರ ಜೊತೆಗೇ ಆರರಿಂದ ಏಳು ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೋಬೇಕು. ಹಾಗೆಯೇ ಇನ್ನೊಂದು ಕಡೆ ಅಕ್ಕಿನೂ ಸಹ ನೆನೆಸಿಟ್ಕೊಂಡಿರಬೇಕು. ನಾನಿಲ್ಲಿ ಇವತ್ತು ಬುಲೆಟ್ ರೈಸ್ನ ತೊಗೊಂಡಿದ್ದೀನಿ. ಹಾಗೆ ಬಿರಿಯಾನಿ ಮಾಡಬೇಕಾದ್ರೆ ಬಾಸುಮತಿ ರೈಸ್ ಆದರೂ ಅಥವಾ ಬುಲೆಟ್ ರೈಸ್ ಆದರೂ ಬಳಸೋದ್ರಿಂದ ರೈಸು ತುಂಬಾ ಉದುರುದುರಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಈಗ ಉದ್ದಕ್ಕೆ ಸಣ್ಣಕ್ಕೆ ಕಟ್ ಮಾಡಿದಂಥ ಈರುಳ್ಳಿನ ಸೇರಿಸ್ಕೋಬೇಕು. ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡು ಅದನ್ನು ಹಾಕ್ತಿದ್ದೀನಿ. ಹಾಗೆ ನೀವೇನಾದ್ರು ಒಂದು ಕೆ ಜಿ ಕ್ವಾಂಟಿಟಿ ಮಾಡೋಂಗಿದ್ರೆ ನಾಲ್ಕು ಈರುಳ್ಳಿನ ಬಳಸಬೇಕು. ಇಲ್ಲಿ ಅರ್ಧ ಕೆ ಜಿಗೆ ಎರಡು ಈರುಳ್ಳಿ ಆದರೆ ಕರೆಕ್ಟಾಗಿ ಆಗುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ನೀವು ನೋಡ್ತಿರ್ಬೋದು ಕಂಪ್ಲೀಟಾಗಿ ಬ್ರೌನ್ ಕಲರ್ ಬಂದಿದೆ. ಆ ಆಯಿಲು ಮತ್ತು ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಆಗಿಬಿಡಬೇಕು. ಈಗ ನೈಂಟಿ ಪರ್ಸೆಂಟಷ್ಟು ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ಪಲಾವ್ ಎಲೆ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಇದರ ಜೊತೆಗೇ ಸೋಂಪು ಹಾಗೆ ಸ್ವಲ್ಪ ಶಾಜೀರಾನು ಸೇರಿಸ್ಕೊಂಡು ಅನಾಸು ಹೂವು, ಕಲ್ಲು ಹೂವು ಇಷ್ಟೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿದ ಮೇಲೆ ಮೂರಿಂದ ನಾಲ್ಕು ನಿಮಿಷ ಅಷ್ಟು ಫ್ರೈ ಮಾಡಿಬಿಟ್ಟು ಹಾಗೆ ನಾವು ಮೊದಲೇ ಮ್ಯಾರಿನೇಟ್ ಮಾಡಿದಂಥ ಮಟನ್ ಐತಲ್ಲ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಹೈ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ಮಟನ್ ಹಾಕಿದ ಮೇಲೆ ಕಂಪ್ಲೀಟಾಗಿ ಹೈ ಫ್ಲೇಮಲ್ಲೇ ಫ್ರೈ ಮಾಡ್ತಾ ಇರಬೇಕು. ಈಗ ಆದರೆ ನಾವು ಹಾಕಿಟ್ಟಂಥ ಮೊಸರು ಐತಲ್ಲ ಅದು ಸ್ವಲ್ಪ ಜ್ಯೂಸಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಂಥ ಟೈಮಲ್ಲಿ ಕುಕ್ಕರ್ ಮುಚ್ಚಳಕ್ಕೆ ಹಾಗೆ ರಬ್ಬರು ವಿಸಿಲ್ ಎರಡನ್ನೂ ತೆಗೆದುಬಿಟ್ಟು ಒಂದು ಮೂರಿಂದ ನಾಲ್ಕು ನಿಮಿಷ ಆ ಥರ ಸ್ಟೀಮ್ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಗೆ ಪುದೀನ ಕೊತ್ತಂಬರಿನ ಸೇರಿಸ್ಕೊಂಡು ಒಂದು ಇಡಿಯಷ್ಟು ಪುದೀನ ಒಂದು ಇಡಿಯಷ್ಟು ಕೊತ್ತಂಬರಿ ಅದಕ್ಕೆ ಪರ್ಫೆಕ್ಟಾಗಿ ಆಗುತ್ತೆ. ಈಗ ಇದಕ್ಕೆ ನಿಮಗೆ ಚಿಲ್ಲಿ ಪೌಡರ್ ಇನ್ನೂ ಬೇಕು ಅಂತಂದರೆ ಈಗ ಆ್ಯಡ್ ಮಾಡ್ಕೋಬೋದು. ಖಾರ ಒಂದು ಸಲ ಚೆಕ್ ಮಾಡಿಕೊಂಡು.
ಈಗ ನಾನು ಇನ್ನೂ ನಾವು ಹಾಕಿಟ್ಟಂಥ ಮಟನ್ಗೆ ಇನ್ನೂ ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೆ ಸಾಲ್ಟ್ನ ಆ್ಯಡ್ ಮಾಡ್ತಿದ್ದೀನಿ. ಯಾಕಂದ್ರೆ ನಾವು ಮ್ಯಾರಿನೇಟ್ ಮಾಡಬೇಕಾದ್ರೆ ಸ್ವಲ್ಪನೇ ಹಾಕಿದ್ವಲ್ಲ, ಈಗ ಇನ್ನೂ ಸ್ವಲ್ಪ ಹಾಕಿಬಿಟ್ಟು ಈಗ ಮತ್ತೆ ಸೇಮ್ ಕುಕ್ಕರ್ ಮುಚ್ಚಳಕ್ಕೆ ರಬ್ಬರು ಹಾಗೆ ವಿಸಿಲ್ ತೆಗೆದುಬಿಟ್ಟು ಇನ್ನೊಂದು ಐದರಿಂದ ಆರು ನಿಮಿಷ ಅಷ್ಟು ಮತ್ತೇನೇ ಈ ಥರ ಬೇಯಿಸ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ಲೋಟ ಅಷ್ಟು ನೀರನ್ನ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಈಗ ಮುಚ್ಚಳ ಹಾಕಿಬಿಟ್ಟು ನಾವು ತಗೊಂಡಿರುವಂಥ ಮಟನ್ನು ಕಂಪ್ಲೀಟಾಗಿ ನೈಂಟಿ ಪರ್ಸೆಂಟಷ್ಟು ಬೇಯಿಸ್ಕೋಬೇಕು. ಅಂದರೆ ನಾನಿಲ್ಲಿ ಎಂಟರಿಂದ ಒಂಬತ್ತು ವಿಸಿಲ್ ಹಾಕಿಸ್ಕೊಂಡಿದ್ದೆ. ನಾವು ತಗೊಂಡಿರೋ ಮಟನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಎಳೆ ಮಾಂಸ ಆದರೆ ನಾಲ್ಕರಿಂದ ಐದು ವಿಸಿಲ್ ಆದರೆ ಪರ್ಫೆಕ್ಟಾಗಿ ಆಗುತ್ತೆ. ಇಲ್ಲ ಸ್ವಲ್ಪ ಮಾಂಸ ಏನಾದ್ರು ಸ್ವಲ್ಪ ಗಟ್ಟಿ ಇತ್ತು ಅಂತಂದರೆ ಎಂಟರಿಂದ ಒಂಬತ್ತು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು. ಬೇಕಿದ್ರೆ ಒಂದು ಸಲ ಮುಟ್ಟಿ ನೋಡಿ, ನಿಮಗೇನಾದ್ರು ಸಾಫ್ಟ್ ಅನಿಸಿದ್ರೆ ಪರ್ಫೆಕ್ಟಾಗಿ ಬೇಯ್ದಿದೆ ಅಂತ. ಈಗ ಒಂಬತ್ತು ವಿಸಿಲ್ ಆದಮೇಲೆ ಮುಚ್ಚಳ ತೆಗೆದು ಈಗ ನಾವು ಆಲ್ರೆಡಿ ಮಟನಲ್ಲಿ ಸ್ವಲ್ಪ ಗ್ರೇವಿ ಥರ ಆಯ್ತಲ್ಲ, ಈಗ ನೆನೆಸಿಟ್ಟಂಥ ಅಕ್ಕಿನ ಹಾಕ್ಕೊಳ್ಳೋಣ. ಅಕ್ಕಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ನಾವು ಅಕ್ಕಿ ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿರ್ತೀವೋ ಅದರ ಡಬಲ್ ಕ್ವಾಂಟಿಟಿಯಲ್ಲಿ ನೀರನ್ನ ಸೇರಿಸ್ಕೋಬೇಕು. ಇಲ್ಲಿ ಸ್ವಲ್ಪ ಮಟನಲ್ಲೇ ಸ್ವಲ್ಪ ಗ್ರೇವಿ ಥರ ಇರೋದ್ರಿಂದ ಒಂದು ಅರ್ಧ ಕಪ್ ಅಷ್ಟು ಕಮ್ಮಿ ಹಾಕ್ಕೋಬೇಕು. ಇಲ್ಲ ಸ್ವಲ್ಪ ಡ್ರೈ ಡ್ರೈ ಆಗಿತ್ತು ಅಂತಂದರೆ ಎಷ್ಟು ಕ್ವಾಂಟಿಟಿಲಿ ಅಕ್ಕಿ ತೊಗೊಂಡಿರ್ತೀರೋ ಅದರ ಡಬಲ್ ಕ್ವಾಂಟಿಟಿಲಿ ನೀರು ಸೇರಿಸ್ಕೊಳ್ಳಿ. ಈಗ ನೀರು ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಉಪ್ಪು ಖಾರ ಎಲ್ಲ ಹೊಂದ್ಕೊಂಡಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರು ಇಲ್ಲಿ ಸ್ಪೈಸಿ ಕಮ್ಮಿ ಇತ್ತು ಅಂತಂದರೆ ಇನ್ನೂ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ಹಾಗೆ ಸಾಲ್ಟು ಸಹ ಆ್ಯಡ್ ಮಾಡ್ಕೋಬೋದು. ಹಾಗೆ ಒಂದು ಸಲ ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ಮತ್ತೆ ಇನ್ನೂ ಸ್ವಲ್ಪ ಕೊತ್ತಂಬರಿ ಹಾಗೆ ಪುದೀನ ಸೇರಿಸ್ಕೊಂಡ್ಬಿಟ್ಟು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಕೊನೆಗೆ ಈ ಥರ ಎಲ್ಲ ಕಳಿಸ್ಬಿಟ್ಟಿದ್ದಾದಮೇಲೆ ಆಲ್ರೆಡಿ ಯಾಕಂದ್ರೆ ನೈಂಟಿ ಪರ್ಸೆಂಟಷ್ಟು ಮಟನ್ನ ಬೇಯ್ದಿರುತ್ತಲ್ಲ, ಈಗ ಮುಚ್ಚಳ ಹಾಕಿಬಿಟ್ಟು ಮೂರು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು, ಮಟನ್ ಬಿರಿಯಾನಿ ರೆಡಿ ಆಗುತ್ತೆ. ಈಗ ಕಂಪ್ಲೀಟಾಗಿ ಕೂಲ್ ಆದಮೇಲೆ ನಾನು ಓಪನ್ ಮಾಡಿ ತೋರಿಸ್ತಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಉದುರುದ್ರಾಗಿದೆ ಅಂತ. ನಾವು ಈ ಥರ ಬುಲೆಟ್ ರೈಸ್ ಬಳಸೋದ್ರಿಂದ ಮಟನ್ ಬಿರಿಯಾನಿಗೆ ಮಟನ್ ಬಿರಿಯಾನಿ ಅಂತೂ ಪರ್ಫೆಕ್ಟಾಗಿ ಆಗುತ್ತೆ. ಯಾಕಂದರೆ ನಾವು ತಗೊಳ್ಳೋಂಥ ರೈಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಬಿರಿಯಾನಿ ರೆಸಿಪೀಸ್ ಅನ್ನೋದು. ಹಾಗೆ ಬರೀ ಬಾಸುಮತಿ ರೈಸಲ್ಲಿ ಬೇಕಿದ್ದರೂ ಮಾಡ್ಬೋದು, ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಅರ್ಧ ಬಾಸುಮತಿ ಅರ್ಧ ಬುಲೆಟ್ ರೈಸಲ್ಲೂ ಮಾಡ್ಬೋದು. ಬಟ್ ಆದರೆ ಅದು ಮಾಡಬೇಕಾದ್ರೆ ಬಾಸುಮತಿ ರೈಸ್ ಹಾಕಬೇಕಂದ್ರೆ ಜಸ್ಟ್ ಎರಡು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು. ಇದು ಮೂರು ವಿಸಿಲ್ಗಂತೂ ನೀವು ನೋಡ್ತಿರ್ಬೋದು ಎಷ್ಟು ಉದುರುದ್ರಾಗಿದೆ ಅಂತ. ಟೇಸ್ಟ್ ವೈಸ್ ಅಂತೂ ಸೂಪರಾಗಿತ್ತು. ಸೇಮ್ ನಾವು ಔಟ್ಸೈಡ್ಗೆ ಹೋದಾಗ ಯಾವ ರೀತಿ ಇರುತ್ತೋ ತಿನ್ನೋಕ್ಕೆ ರೆಸ್ಟೋರೆಂಟ್ಸಲ್ಲಿ ಅದೇ ರೀತಿಯೇ ಇತ್ತು. ಬಟ್ ಇದ್ರ ಜೊತೆಗೆ ಮೊಸರು ಬಜ್ಜಿ ಆಗಿರ್ಬೋದು ಅಥವಾ ರೈತ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ನಿಜ ಬಿರಿಯಾನಿ ಟೇಸ್ಟ್ ಅಂತೂ ಸೂಪರಾಗಿತ್ತು. ಫ್ರೆಂಡ್ಸ್, ನೀವು ಒಂದ್ಸಲ ಟ್ರೈ ಮಾಡಿ. ಹಾಗೆ ಈ ರೆಸಿಪಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯಾವ್ದಾರು ರೆಸಿಪೀಸ್ ಬೇಕು ನನಗೆ ಕಮೆಂಟ್ ಮಾಡ್ತೀರಿ. ನೀವು ಕಮೆಂಟ್ ಮಾಡೋ ರೆಸಿಪೀಸ್ನ ನಾನು ತೋರಿಸ್ತಿರ್ತೀನಿ. ಹಾಗೆ ಈ ವಿಡಿಯೋ ಈ ವಿಡಿಯೋಕ್ಕಂತೂ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you for watching friends.